ನನ್ನ ಹೆಸರು ಪ್ರವೀಣ್ ಕುಮಾರ್ ಅಂತ, ವಿಶ್ವ ವಿವೇಕ ಆ, ಪ್ರಥಮ ದರ್ಜೆ ಕಾಲೇಜು ಅಧ್ಯಕ್ಷರು. ಹಾಗೂ ಇವತ್ತು ಗ್ರಾಜುಯೇಷನ್ ಡೇ ಫಂಕ್ಷನ್ಗೆ ನಾವು ನಮ್ಮ ಮಕ್ಕಳಿಗೆ ಬೀಳ್ಕೊಡುಗೆ ಮಾಡ್ತಾ ಇದ್ದೇವೆ. ಹಾಗೂ ಆ, ಇವತ್ತು ನಮ್ಮ ಮಕ್ಕಳು ಎಲ್ಲ ಒಂದು ಜಾಬ್ ಪ್ಲೇಸ್ಮೆಂಟ್ಸ್ ಬಗ್ಗೆನೂ ಇವತ್ತು ಅವ್ರಿಗೆ ಮಾಹಿತಿ ಕೊಟ್ಟು, ಅವ್ರಿಗೆ ಎಲ್ಲಾ ರೀತಿಯಿಂದನೂ ನಾವು ವಿದ್ಯಾಭ್ಯಾಸವನ್ನು ಕೊಟ್ಟು ಅವ್ರಿಗೆ ಇವತ್ತು ಅವ್ರಿಗೆ ಕಳಿಸ್ತಾ ಇದ್ದೇವೆ. ಆ, ಒಂದು ಒಳ್ಳೆ ಅಚೀವ್ಮೆಂಟ್ ಲೆವೆಲ್ ಅಲ್ಲಿ ಹೋಗ್ತಾ ಇದ್ದಾರೆ ವಿಶ್ವ ವಿವೇಕ ಫಸ್ಟ್ ಗ್ರೇಡ್ ಕಾಲೇಜು. ನಮ್ಮ ಪ್ರಿನ್ಸಿಪಾಲ್ ಹಾಗೂ ನಮ್ಮ ಸಿಬ್ಬಂದಿಗಳು, ಲೆಕ್ಚರರ್ಸ್ ಟೀಮ್ ಎಲ್ಲರೂ ಅದಕ್ಕೆ ತುಂಬಾ ಎಫರ್ಟ್ಸ್ ಹಾಕಿ ಮಕ್ಕಳನ್ನ ಸೆಟಲ್ ಮಾಡ್ತಾ ಇದ್ದಾರೆ.
ಹೆಸರು ಅಂಜಿ, ಪ್ರಾಂಶುಪಾಲರು, ಶ್ರೀ ವಿಶ್ವ ವಿವೇಕ ಪ್ರಥಮ ದರ್ಜೆ ಕಾಲೇಜು. ಇವತ್ತು ನಾವು ಎರಡ್ ಸಾವಿರದ ಇಪ್ಪತ್ತ ಐದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಕಾಲೇಜಿಗೆ ಆಗಮಿಸಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪದವಿಯನ್ನು ಮುಗಿಸಿ ಪದ ಸ್ನಾತಕೋತ್ತರ ಪದವಿಗೆ ಹೋಗ್ತಾ ಇರ್ತಕ್ಕಂಥವ್ರಿಗೆ ಇವತ್ತು ಪದವಿ ಪ್ರದಾನ ಎಂಟು ಅಂತ ಹೇಳ್ಬಿಟ್ಟು ಆಚರಣೆ ಮಾಡಿ ಅವರಿಗೆ ಬೀಳ್ಕೊಡುಗೆ ಮಾಡ್ತಿದ್ವಿ. ಪದವಿ ಪ್ರದಾನ ಎಂಟು ಅಂತಂದ್ರೆ, ಇದು ನಮ್ಮ ಕಾಲೇಜು ಸ್ಥಾಪನೆ ಎರಡ್ ಸಾವಿರದ ಹದಿನೈದರ ಸ್ಥಾಪನೆಯಾಗಿ ಸತತವಾಗಿ ಅನೇಕ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳು, ಯೋಜನೆಗಳನ್ನ ಹಾಕೊಂಡು ಉತ್ತಮವಾಗಿರ್ತಕ್ಕಂಥ ಫಲಿತಾಂಶದೊಂದಿಗೆ ಅನೇಕ ರೀತಿಯಾಗಿರ್ತಕ್ಕಂಥ ಆ ಕೆಲಸಗಳಲ್ಲಿ ಭಾಗಿಯಾಗಿದ್ದಾರೆ. ವಕೀಲ ವೃತ್ತಿ ಆಗಿರ್ಬೋದು, ಪೊಲೀಸ್ ವೃತ್ತಿ ಆಗಿರ್ಬೋದು, F D A, S D A, Bengaluru government, Bengaluru ವಿಶ್ವವಿದ್ಯಾಲಯದಲ್ಲಿ ಒಂಬತ್ತನೇ ರ್ಯಾಂಕು, ಐದನೇ ರ್ಯಾಂಕು, ಹದಿಮೂರನೇ ರ್ಯಾಂಕು ಪಡ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ನಮ್ಮಲ್ಲಿ ಆಪ್ಷನಲ್ ಇಂಗ್ಲಿಷ್ ಅನ್ನ ಮಾಡಿ ಹತ್ತು ಜನ ವಿದ್ಯಾರ್ಥಿಗಳು ಇವ- ಇವತ್ತು ಇಂಗ್ಲಿಷ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. ಇದೇ ರೀತಿ ನಮ್ಮ ಮ್ಯಾನೇಜ್ಮೆಂಟ್ ಅವರು ನಮಗೆ ಸಪೋರ್ಟ್ ಮಾಡೋದ್ರಿಂದ ಅನೇಕ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಅನುಕೂಲ ಆಗ್ತಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇವಾಗ ಅಪ್ಕಮಿಂಗ್ ಆಗಿರ್ತಕ್ಕಂಥ ಸ್ಟೂಡೆಂಟ್ಸ್ಗೆ ಸ್ಪೋಕನ್ ಇಂಗ್ಲಿಷ್ ಫ್ರೀ ಕೊಡ್ತಿದ್ದೀವಿ. ಮತ್ತೆ ಲೈಬ್ರರಿ ಲೈಬ್ರರಿ ಇದೆ. ಜೊತೆಗೆ ಕಂಪ್ಯೂಟರ್ ಎಜುಕೇಶನ್ ಅನ್ನು ಎರಡು ತಿಂಗಳು ಬ್ರಿಡ್ಜ್ ಕೋರ್ಸ್ ಆಗಿ ಫ್ರೀ ಎಜುಕೇಶನ್ ಕೊಡ್ತಿದ್ವಿ. ಅದರಿಂದ ಅನೇಕ ರೀತಿಯಾಗಿರ್ತಕ್ಕಂಥ ಯೋಜನೆಗಳನ್ನ ಹಾಕೊಟ್ಟಿದೆ. ಆ- ಅದರ ಹಾದಿಯಲ್ಲಿ ನಾವು ನಡ್ಕೊಂಡು ಹೋಗ್ತಿದ್ದೀವಿ. ಇದಕ್ಕೆ ಸರ್, ಇಲ್ಲಿ ಹೋಗ್ ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ಹೋಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಸಮಾಜದಲ್ಲಿ ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿ ಹೊರಹೊಮ್ಮಬೇಕು, ನಮ್ಮ ಕಾಲೇಜಿನ ಹಿರಿಮೆಯನ್ನ ಇನ್ನಷ್ಟು ಎತ್ತರಕ್ಕೆ ಬೆಳೆಸ್ಬೇಕಂತಕ್ಕಂಥ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ.